ತಗೊಂಡೆ. ಗೂಗಲ್ ಪಿನ್ ಬಂತು, Google adasense pin ಬಂತು ಅಂತಾರೆ. ಬಟ್ ತೋರಿಸ್ಬಾರ್ದು ಅಂತಂದೇಳಿ ಏನು ನಂಬಕ್ಕಾಗ್ತಿಲ್ಲ, ನಿಜ ನಂಬಕ್ಕಾಗ್ತಿಲ್ಲ ನನಗೆ. ಓ ಮೈ ಗಾಡ್, ಎಂಥ ಸರ್ಪ್ರೈಸ್! ಬೆಳಗ್ಗೆ ಬೆಳಗ್ಗೆನೆ ಸರ್ಪ್ರೈಸ್ ಅಲ್ಲ ಸುಬ್ಬಾ. Thank you so much ರೀ. ಏ ನನಗೆ ನಿಜ ನಿಜನ ಇದು ಕನಸ ನಿಜನ ಒಂದು ಗೊತ್ತಾಗ್ತಿಲ್ಲ ನನಗಂತೂ. ನಿಜವಾಗ್ಲೂ ಎಮೋಷ್ನಲ್ ಆಗ್ತಾ ಇದ್ದೀನಿ ಅನಿಸ್ತೈತೆ ನನಗಂತೂ. ಒಬ್ಬ ಓ ಮೈ ಗಾಡ್. ಮಗಳೇ, ವಿಶ್ ಮಾಡು ಮಗಳೇ. ಅಮ್ಮಗ Google adasense ಬಂತು ಕಂದ, ನಿಜ. ಒಬ್ಬ ಶ್ಯೇ, ನಿಜ ಕೈ ತಪ್ಪೋಯ್ತು ಅನ್ಕೊಂಬಿಟ್ಟೆ ರೀ ನಾನು. ಏನಾದರೂ ಹೇಳು ನನಗೆ, ಏನಾದರೂ ಮಾತಾಡು.
ಬರುತ್ತೆ ಅಂತ ಗ್ಯಾರಂಟಿ ಇತ್ತು ನನಗೆ.
ನಿನಗೆ ನಾನು ನಿಜವಾಗ್ಲೂ ನಿನ್ನ ಕಳ್ಕೊಂಡೆ ಅನ್ಕೊಂಡೆ ರೀ ನಾನು ನಿಜವಾಗ್ಲೂ. ಅಯ್ಯೋ, ಮೊನ್ನೆ ನನಗೆ ಅಳುನೇ ಬಂದಿತ್ತು ಗೊತ್ತಾ? ಯಾಕೆ ನನಗೆ ಏನಾದರೂ ಮಾಡಬೇಕು ಅಂದಾಗ ಈ ಥರ ನನಗೆ ಆಗುತ್ತೆ ಯಾಕೆ ಅಂತಂದೇಳಿ ಈ ಥರ ಎಲ್ಲ ಅಂದ್ಕೊಂಡು, ಛ, ನನ್ನ ಮೇಲೆ ನನಗೆ ಅಸಹ್ಯನೇ ಅನಿಸ್ಬಿಟ್ಟಿತ್ತು, ಬೇಜಾರಾಗಿ.
ನಾಲ್ಕು ಕಡೆ ಹಿಂಗೆ ತಗೊಬೇಕು.
ನಾಲ್ಕು ಕಡೆನಾ? ಹೌದಾ?
ಹ್ಞೂ, ಸುತ್ತು.
ಹಾಂ ಹಾಂ ವಾ, I am very happy, thank you. ನಿಜವಾಗ್ಲೂ ನಿನ್ನಿಂದನೂ. ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದರೆ? ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಾನು ಹಾಕುವಂಥ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆವಾಗ ನೀವು ನನ್ನ ವೀಡಿಯೋ ನೋಡ್ಬೋದು. ಓಕೆ, ಇವತ್ತು ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ಇವತ್ತಿನ ದಿನ ನಾನು ಈ ಜನ್ಮದಾಗೆ ಮರೆಯೋಕ್ಕಾಗಲ್ಲ. ಒಂದೇ ಜನ್ಮ ಇರೋದು, ಬಟ್ ನನಗೆ ತಡೆಯೋಕ್ಕಾಗಲ್ಲ, ಅಷ್ಟೊಂದು ಖುಷಿ ಆಗ್ಬಿಟ್ಟಿದ್ದೀನಿ. ಅಷ್ಟೊಂದು ನಿಜ ಎಷ್ಟೊಂದು ಖುಷಿ ಅಂದರೆ ನನಗೆ ಹೇಳೋಕ್ಕಾಗ್ತಾ ಅಷ್ಟು ಖುಷಿ ಆಗ್ಬಿಟ್ಟಿದ್ದೀನಿ. ನಾನು ಈ ಥರ ಸಾಧಿಸ್ಬೋದು ಅಂತಂದೇಳಿ ಅನಿಸಿದ್ದು ಇದೇ ಫಸ್ಟ್ ಟೈಮು. ಏನೇ ಮಾಡೋಕ್ಕೋದ್ರೂ ಅರ್ಧಂಬರ್ಧನೇ ಮಾಡಿ, ಅಯ್ಯೋ ಹೋಗಿ ಯಾರು ಮಾಡ್ತಾರೆ ಹಾಗೆ ಹೀಗೆ ಅಂದ್ಕೊಂಡು ಬಿಟ್ಬಿಡ್ತಿದ್ದೆ. 2 ವರ್ಷ ಸತತ ಪ್ರಯತ್ನ ಪಟ್ಟು ಲಾಸ್ಟಿಗೆ ತಗೊಂಡೆ, ಗೂಗಲ್ ಪಿನ್ ಬಂತು, Google adasense pin ಬಂತು. ತುಂಬ ಖುಷಿ ಆಗ್ಬಿಟ್ಟಿದೆ. ಎಷ್ಟು ದೊಡ್ಡ ಅಚೀವ್ಮೆಂಟ್ ಗೊತ್ತಾ ಇದು. ಯಾಕೆ ನನ್ನ ಜೀವನದಲ್ಲಿ ದೊಡ್ಡ ಅಚೀವ್ಮೆಂಟ್ ಅಂದರೆ ಇದು ಒಂದೇ ನಾನು ಹೇಳೋಕ್ಕೆ ಇಷ್ಟಪಡೋದು. ನಾನು ಇಷ್ಟು ದಿನ ಮಾಡಿದ್ದು ಏನು ಬಂತು ಅದು ನನಗೆ ಗೊತ್ತಿಲ್ಲ, ಬಟ್ ಇದು ನನಗೆ ನನ್ನ ಹುಟ್ಟಿದಾಗಿಂದ ಇದುವರೆಗಾಯಿತು, ನಾನು ದೊಡ್ಡದಾಗಿ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಿದ್ದೀನಂದರೆ ಇದೇನೇ ನಾನು ಮಾಡಿರೋದು. ಅದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ. ನನಗೆ ನಂಬೋಕ್ಕೆ ಆಗ್ತಾಯಿಲ್ಲ, ನಿಜವಾಗ್ಲೂ ನಂಬೋಕ್ಕೆ. ಬಂದೈತಾ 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 ಇದು Google adasense ಬಂದೈತಾ ಅಂತಂದೇಳಿ, ಇದು ಸಿಗಲ್ಲ ಅಂತಂದೇಳಿ ಅಂದ್ಕೊಂಬಿಟ್ಟಿದ್ದೆ ನಾನು. ವೀಡಿಯೋ ಸ್ಟಾಪ್ ಮಾಡಿಬಿಡೋಣ, ಇದು ನನಗೆ ಸಿಗಲ್ಲ, ಇನ್ನು ಮಾಡೋದು ಬೇಡ, ಇಷ್ಟು ದಿನ ವ್ಯರ್ಥ ಆಗೋಯ್ತು ಅಂತಂದೇಳಿ ಅಂದ್ಕೊಂಬಿಟ್ಟಿದ್ದೆ. ಯಾವಾಗ ಪೋಸ್ಟ್ಮ್ಯಾನು ವಾಪಸ್ ಕಳಿಸ್ಬಿಟ್ಟಿದ್ರು, ಆಮೇಲೆ ಮತ್ತೆ ಸಿಗಲ್ಲ ಇನ್ನೇನು ಅಂತಂದೇಳಿ ಈ ಥರ ಎಲ್ಲ ಅಂದ್ಕೊಂಬಿಟ್ಟಿದ್ದೆ. ಎಷ್ಟು ಬೇಜಾರಾಗಿತ್ತಂದರೆ, ಏನು ಇಷ್ಟೊಂದು ಪ್ರಯತ್ನ ಪಡ್ತಾಯಿದ್ದೀನಿ, ಯಾಕೆ ನನಗೆ ಹಿಂಗಾಗ್ತೈತೆ, ಯಾಕೆ ಬರ್ತಾಯಿಲ್ಲ ನನಗೆ, ಈ ಥರ ಎಲ್ಲ ಅನ್ನಿಸ್ಬಿಟ್ಟಿತ್ತು. ಬೇಜಾರಾಗಿದ್ದು ಉಂಟು. ಆ ಬೇಜಾರನ್ನೆಲ್ಲ ಇದು ಬಂದು ಒಂದೇ ಒಂದು ಸೆಕೆಂಡಲ್ಲಿ ಎಲ್ಲ ಮರ್ತೋಗ್ಬಿಟ್ಟೆ ನಾನು. ಅಷ್ಟು ಬೇಜಾರು, 2 ವರ್ಷದಿಂದ ಏನು ಪ್ರಯತ್ನ ಪಟ್ಟು ಎಲ್ಲ ಬೇಜಾರು ಮಾಡ್ಕೊಂಡಿದ್ನೋ ಅದೆಲ್ಲದು ಇದು ಬಂದು ಒಂದು ನಿಮಿಷಕ್ಕೆ ನನಗೆಲ್ಲ ಹೋಯ್ತು, ಮರ್ತೋಯ್ತು ಬೇಜಾರೆಲ್ಲದು. ಎಷ್ಟು ಜನ ಯೂಟ್ಯೂಬರ್ದು ಒಂದು ಕನಸಾಗಿರುತ್ತೆ ಇದು Google adasense ಬರೋದು. ತುಂಬ ಜನ ಎಷ್ಟು ಪ್ರಯತ್ನ ಪಡ್ತಾರೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ತುಂಬ ಪ್ರಯತ್ನ ಪಡ್ತಾರೆ ಪಾಪ. ಅವ್ರು ಕೆಲವ್ರಿಗೆ ಬಂದಿರುತ್ತೆ, ಇಲ್ಲಾಂದರೆ ಮತ್ತೆ ಸ್ಟಾರ್ಟಿಂಗಿಂದ ಮತ್ತೆ ಮಾಡಬೇಕಾಗಿರುತ್ತೆ. ನನಗೆ ಹೆಂಗೋ ಎರಡೇ ಚಾನ್ಸಿಗೆ ಸಿಕ್ತು ಇದು. ಒಂದು ಚಾನ್ಸಿಗೆ ಅವರು ವಾಪಸ್ ಕಳಿಸಿದ್ರು, ಎರಡನೇ ಚಾನ್ಸ್ಗೆ ಸಿಕ್ತು. ಮೂರನೇ ಚಾನ್ಸ್ ಇತ್ತಂತೆ, ಬಟ್ ನನಗೆ ಎರಡನೇ ಚಾನ್ಸ್ಗೆ ಸಿಕ್ಬಿಡ್ತು. ಸಿಗಲ್ಲ ಅಂದ್ಕೊಂಬಿಟ್ಟಿದ್ದೆ ನಾನು, ಸಿಕ್ತು. ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಎಷ್ಟು ಅಂದರೆ ಎರಡು ಮಕ್ಕಳು ಕಟ್ಕೊಂಡು ಈ ಥರ ಒಂದು ಏನಾದರೂ ಒಂದು ಸಾಧನೆ ಮಾಡೋದಿದೆ ಅಲ್ವಾ, ಅದು ನಿಜ. ಯಾಕಂದರೆ ಇವಾಗ ನಾನು ಒಬ್ಬಳೇ ಇರೋದು ಮನೆಯಲ್ಲಿ, ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ಇಬ್ಬರು ಅವಳಿ ಜವಳಿ ಅಲ್ವಾ, ಅವರಿಬ್ಬರನ್ನ ನೋಡಿಕೊಂಡು, ಮತ್ತು ನಮ್ಮ ಯಜಮಾನ್ರಿಗೆ ಕೆಲ್ಸಕ್ಕೆ ಹೋಗ್ತಿಟ್ಟು ಅವರಿಗೆ ತಿಂಡಿ ಕೊಟ್ಟು, ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಮಧ್ಯಾಹ್ನಕ್ಕೆ ಊಟ ರೆಡಿ ಮಾಡಿ, ಮತ್ತು ರಾತ್ರಿಗೆ, ಮತ್ತು ರಾತ್ರಿ ಮಕ್ಕಳು ಎದ್ದೇಳೋದು, ಹಾಲು ಗೀಲು ಕುಡಿಯೋದು, ಫಾರ್ಮುಲ ಮಿಲ್ಕ್ ಕುಡಿಯೋಲ್ಲ, ನನ್ನನ್ನೇ ಎಬ್ಬಿಸ್ತಾರೆ ಇಬ್ಬರೂ. ಅವರಿಗೆ ತಿನ್ನಿಸೋದು, ಸ್ನಾನ ಮಾಡಿಸೋದು, ಎಲ್ಲ ಫುಲ್ಲು ಹೆವಿ ಕೆಲಸ ಇಟ್ಕೊಂಡು, ಅದ್ರ ಮಧ್ಯೆ ಮಧ್ಯೆ ಯಾವಾಗ ಫ್ರೀ ಸಿಗ್ತಾಯಿತ್ತು ಟೈಮ್ ನನಗೆ, ಅವಾಗೆಲ್ಲ ವೀಡಿಯೋ ಮಾಡಿಕೊಂಡು ಹಾಕಿ 2 ವರ್ಷದಿಂದ ಈ ಥರ ಕಷ್ಟಪಟ್ಟು ಲಾಸ್ಟಿಗೆ ಪ್ರಯತ್ನ ಪಟ್ಟರೆ ಸಿಕ್ಕೇ ಸಿಗುತ್ತೆ ನೋಡಿ, ಬಿಡಬಾರ್ದು. ಮಧ್ಯದಲ್ಲಿ ಬಿಟ್ಟರೆ ಸಿಗಲ್ಲ, ಪ್ರಯತ್ನ ಪಡಲೇಬೇಕು ನೋಡಿ. ಸಿಕ್ತು ನನಗೆ. ಇಷ್ಟು ಕಷ್ಟಪಟ್ಟಿದ್ದಕ್ಕೆ ನನಗೆ ಸಾರ್ಥಕ ಆಯಿತು, ನಿಜವಾಗ್ಲೂ ಸಾರ್ಥಕ ಆಯಿತು. ಇವಾಗ ನಾನು ಓದಿರೋದು ಬರೀ ಸೆಕೆಂಡ್ ಇಯರ್ ಅಷ್ಟೇ ಓದಿರೋದು, ಮುಂದೆ ಓದೋಕ್ಕಾಗಿಲ್ಲ ನನಗೆ. ಯಾಕೆ ಏನು ಅಂತ ಹೇಳ್ತೀನಿ. ಋತಿಕಾ ಮಲ್ಕೊಂಡಿದ್ಲು, ಋಷಿಕನೂ ಮಲ್ಕೊಂಡಿದ್ಲು. ಈಗ ಫ್ರೀ ಇದ್ದೀನಂತಂದರೆ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಆಗಲೇ ಸೌಂಡ್ ಬಂದ್ಬಿಡ್ತು. ಅವಳನ್ನ ಎತ್ಕೊಂಬಂದ್ಬಿಡ್ತೀನಿ ಅಂತೂ ಎದ್ದು ಬಂದ್ಲು ನೋಡಿ. ಅವಳು ಕಣ್ಣು ಮುಚ್ಕೊಂಡೆ ಜೋಳಿಗೆ ಅಳ್ತಾ ಇದ್ಲು. ತೂಗಿದೆ, ತೂಗಿದ್ರೂ ಮತ್ತೆ ಹಂಗೇ ಅಳ್ತಾ ಇದ್ದಾಳೆ, ಕಣ್ಣು ಮುಚ್ಕೊಂಡೆ ಅಳ್ತಾ ಇದ್ದಾಳೆ. ನಿದ್ದೆ ಇದೆ, ನಿದ್ದೆ ಮಾಡ್ಬೇಕು ತಾನೆ. ಅಳ್ತಾ ಇದ್ದೆ ಸೋಮ, ಅದಕ್ಕೆ ಸುಮ್ಮನೆ ಕರ್ಕೊಂಬಂದ್ಬಿಟ್ಟೆ. So finally I am YouTuber ಆಗಿಬಿಟ್ಟೆ. ಏನು ಯಾಕೆ ಅಂತಂದರೆ, ಇವಾಗ ಏನಾದರೂ ತುಂಬ ಕಷ್ಟಪಟ್ಟು ಓದಿ ಯಾವುದಾದ್ರೂ ಜಾಬಿಗೆ ಅಪ್ಲಿಕೇಶನ್ ಹಾಕಿದಾಗ ಅದರಿಂದ ಏನಾದರೂ ಲೆಟ್ರ್ ಬಂದಿದೆ ಅಂದರೆ ಅವ್ರಿಗೆ ಎಷ್ಟು ಖುಷಿಯಾಗುತ್ತೆ. ಇನ್ಮೇಲೆ ನಾನು ತಿಂಗಳು ತಿಂಗಳು ದುಡಿಬೋದು, ಸಂಬಳ ಬರ್ಬೋದು ನನಗೆ, ನನಗೂ ಆದಂಥ ಒಂದು ಕೆಲಸ ಆಯಿತು, ಇಂಟ್ರ್ಯೂಗೆ ಹೋದಾಗ ಪಾಸಾಯಿತು, ಲೆಟ್ರ್ ಬಂದಿದೆ, ಹೋಗಬೇಕು ಕೆಲಸಕ್ಕೆ, <laughs> ಸಂಬಳ ಬರುತ್ತೆ, ಒಂದು ಜೀವನದಲ್ಲಿ ಒಂದು ಅಚೀವ್ಮೆಂಟ್ ಮಾಡಿದೆ ಅಂತಂದೇಳಿ ಅಂದ್ಕೊಂಡಿರ್ತಾರಲ್ವ, ಅದೇ ಥರ ನಂದು ಇವಾಗ ಮನೆಯಾಗಿದ್ಬಿಟ್ಟೆ ಈ ಥರ ಎಲ್ಲ ಕೆಲಸ ಮಾಡಿಕೊಂಡು ನಾನು ಅಚೀವ್ಮೆಂಟ್ ಮಾಡಿದೆ, ನನಗೂ <laughs> ಇಂಟರ್ವ್ಯೂ ಎಲ್ಲ ಪಾಸಾಗಿ ಇವಾಗ Google adasense ಬಂತು. ಇನ್ಮೇಲೆ ನನಗೂ ತಿಂಗಳಿಗೆ ಸಂಬಳ ಬರುತ್ತೆ, ತಿಂಗಳ ತಿಂಗಳ ಬರುತ್ತೆ. $100 ಮಾಡಬೇಕು. $100 ಮಾಡೋದೇನು ಸುಲಭ ಅಲ್ಲ, ತುಂಬ ಕಷ್ಟ ಇದೆ ಅದೂ. ಆದರೂ 2 ವರ್ಷ ಪ್ರಯತ್ನ ಪಟ್ಟಿದ್ದೇನಂತೆ. ಇವಾಗ ಇನ್ನೇನು ದುಡ್ಡು ತಗೊಳಕ್ಕೆ ಪ್ರಯತ್ನ ಪಡೋದು ಬೇಡವಾ, ಪ್ರಯತ್ನ ಪಟ್ಟೇ ಪಡ್ತೀನಿ. ಅಂತೂ ನಿಮ್ಮ ಎಲ್ಲ ಆಶೀರ್ವಾದ ನೋಡಿ ಇಲ್ಲಿದೆ ಇವತ್ತು. ಎಲ್ಲ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ನಿಜವಾಗ್ಲೂ ನಾನು ಮರೆಯಲ್ಲ, ಈ ಜೀವನ ಇರೋವರೆಗೂ ನಾನು ಮರೆಯಲ್ಲ. ತುಂಬ ಅಂದರೆ ತುಂಬ ನನಗೆ ಎಲ್ಪ್ ಮಾಡಿದ್ದೀರ ನೀವೆಲ್ಲರೂ. ಯಾರು ನನ್ನ ಯೂಸ್ ಎಲ್ಲ ನೋಡ್ತಾ ಇದ್ದೀರಾ, ವೀಕ್ಷಣೆ ಮಾಡ್ತಾ ಇದ್ದೀರಾ, ಅವರಿಗೆ ಇಲ್ಲಿಂದನೇ ತುಂಬ ಕೃತಜ್ಞತೆಗಳು ನಿಮಗೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಯಾವಾಗಲೂ. adasense ಯಾವಾಗ ಬಂತು ಅಂದರೆ ಒಂದು ವಾರದಾಗೆ ಕಳಿಸ್ಬಿಟ್ರು. ಅದು ಮೊದಲಿದು ವಾಪಸ್ಸು ಹೋಯ್ತಲ್ವ, ಸೊ ಹಂಗಾಗಿ ಆಮೇಲೆ ಮತ್ತೆ ಅಪ್ಲಿಕೇಶನ್ ಹಾಕಿದ್ವಿ. ಅಪ್ಲಿಕೇಶನ್ ಹಾಕಿದ ಮೇಲೆ ಫೆಬ್ರವರಿ 5ಕ್ಕೆ ಕಳಿಸಿದ್ದೀವಿ ಅಂತಂದೇಳಿ ಇಮೇಲ್ ಮಾಡಿದ್ರು ಅವರು. ಅವ್ರು ಕಳಿಸಿ ಒಂದು ವಾರ 11ನೇ ತಾರೀಕಿಗೆಲ್ಲ ಬಂದುಬಿಡ್ತು. ಸಾರಿ, ಫೆಬ್ರವರಿ 11ನೇ ತಾರೀಕೆಲ್ಲ ಬಂದುಬಿಡ್ತು, ಒಂದು ವಾರ ಅಷ್ಟೇ. ತುಂಬ ಖುಷಿಯಾಗೋಯಿತು ಬಂದಿದ್ದು ನೋಡಿ. ಏನೋ ಒಂದು ಸಾಧನೆ ಮಾಡಿದ್ದೀನಿ, ಅಚೀವ್ಮೆಂಟ್ ಮಾಡಿದ್ದೀನಿ ಅಂತಂದೇಳಿ ಅನ್ನಿಸ್ತಾ ಇದೆ ನನಗೆ.
ನೋಡಿ, ಈ ಥರ ಇರುತ್ತೆ. ನಂಬರ್ ತೋರಿಸ್ಬಾರ್ದಂತೆ, ಸೊ ಅದಕ್ಕೋಸ್ಕರ ಇರಿ ಒಂದು ನಿಮಿಷ, ಇವಳಿದ್ದಾಳಲ್ವ ಅದಕ್ಕೆ. ನೋಡಿ, ಈ ಥರ ಬಂದಿರುತ್ತೆ. ನಂಬರ್ ಇಲ್ಲಿ ಕೊಟ್ಟಿರ್ತಾರೆ, ಬಟ್ ತೋರಿಸ್ಬಾರ್ದಂತಂದೇಳಿನೇ ಲೈನ್ ಬರೆದ್ಬಿಟ್ಟಿದ್ದಾರೆ ಅವರು. ಅದಕ್ಕೆ ನಾನು ತೋರಿಸ್ತಾ ಇಲ್ಲ, ಬೇಜಾರಾಗಬೇಡಿ. ನೋಡಿ, ಈ ಥರ ಕೊಟ್ಟಿರ್ತಾರೆ, ಇಷ್ಟೇ ಬಂದಿರುತ್ತೆ. ಬೇರೆ ಏನು ಅಡ್ರೆಸ್ಸು ಅದು ಇದು ಏನು ಬಂದಿರಲ್ಲ. ಯಾಕಂದರೆ ಬೆಂಗಳೂರಲ್ಲಿದ್ದರೆ ಕರೆಕ್ಟ್ ಮನೆ ನಂಬರು ಅಡ್ರೆಸ್ಸು ಕೊಟ್ಟಿದ್ದರೆ ಸೀದಾ ಮನೆಗೆ ಬಂದು ಕೊಡ್ತಾಯಿದ್ರು. ಅಂದರೆ ಫೋನ್ ನಂಬರನ್ನು ಎಲ್ಲಿ ಹಾಕೇ ಇಲ್ಲ ಅವರು. ಫೋನ್ ಮಾಡಿ ಕೊಡ್ತಾರಂತ ಅಂದ್ಕೊಂಡೆ. ಹೋದ್ ಸರಿ ಪಾಪ ಆ ಅಣ್ಣ ಪೋಸ್ಟ್ಮ್ಯಾನ್ ಅಣ್ಣ ಅದಕ್ಕೆ ವಾಪಸ್ ಕಳಿಸ್ಬಿಟ್ಟಿದ್ದಾರೆ. ಫೋನ್ ನಂಬರ್ ಕೊಟ್ಟಿದ್ರೆ ಫೋನ್ ಮಾಡ್ತಾಯಿದ್ರು, ಫೋನ್ ನಂಬರು ಕೊಟ್ಟಿಲ್ಲ. ಬರೀ ನಾವೆಲ್ಲಿದ್ದೀವಿ, ಇದು ನಾವು ಹಳ್ಳಿ ಊರಲ್ವ, 40 ಮನೆ ಇರೋದಷ್ಟೇ. 40 ಮನೆ ಇರೋದ್ರಿಂದ ಅವ್ರಿಗೆ ಅಡ್ರೆಸ್ ಗೊತ್ತಾಗ್ದೇ ಪೋಸ್ಟಿಗೆ ಹೋಗಿದೆ. ಇರ್ಕಂದ ಪೋಸ್ಟಿಗೆ ಹೋಗಿದೆ. ಹಾಗೆ ಮತ್ತು ನಾವು ಹೇಳಿದ್ದಕ್ಕೆ ಕೊಟ್ಟರು, ತುಂಬ ಖುಷಿಯಾಯಿತು. ನಮ್ಮ ಯಜಮಾನ್ರು ತಂದು ಕೊಟ್ಟರು ನನಗೆ. ತುಂಬ ನಂಬಕ್ಕಾಗ್ತಿಲ್ಲ, ಎಷ್ಟು ಕುಣ್ದು ಆಡ್ಬಿಡ್ಬೇಕು ಅನ್ನೋಷ್ಟು ಖುಷಿ ಆಗಿತ್ತು ನನಗೆ, ಅಷ್ಟು ಖುಷಿ. ಎಷ್ಟು ಜನ ಪಾಪ, ಎಷ್ಟೋ ಜನ ಫೇಲು ಆಗಿಬಿಟ್ಟಿದ್ದಾರೆ ಯೂಟ್ಯೂಬಲ್ಲಿ. ಯೂಟ್ಯೂಬ್ ಮಾಡೋಕ್ಕೆ ಹೋಗಿ, ಅಂದರೆ ಇದು ಜಾಸ್ತಿ ವೈರಲ್ ಗೀರಲ್ ಆಗಿರಲ್ಲಲ್ವ. ಈಗ ಮನೆಯಲ್ಲೇ ಇದು ಸಂಸಾರ ಮಾಡ್ಕೊಂಡು ಇದು ಮಾಡ್ಕೊಂಡು ವೀಡಿಯೋ ಮಾಡೋರಿಗೆ ಎಷ್ಟು ಜನ ಪ್ರಯತ್ನ ಪಡ್ತಾರೆ. ಅವರಿಗೆಲ್ಲ ಈ ಥರದ್ದು ಬೇಗ ಸಿಗೋದೇ ಇಲ್ಲ. 2 ವರ್ಷ, 3 ವರ್ಷ, 5 ವರ್ಷ ಎಲ್ಲ ಕಷ್ಟ ಬೀಳ್ತಾ ಇರ್ತಾರೆ. ಲಾಸ್ಟಿಗೆ ಏನು ಮಾಡ್ತಾರೆ ಅಂದರೆ ಅರ್ಧಕ್ಕರ್ಧ ಬಿಟ್ಬಿಡ್ತಾರೆ. ದಯವಿಟ್ಟು ಬಿಡೋಕ್ಕೆ ಹೋಗಬೇಡಿ, ಪ್ರಯತ್ನ ಪಡಿ. ನಾನು ನೋಡಿ ಮಕ್ಕಳು ಕಟ್ಕೊಂಡು ಇದೆಲ್ಲ ಮಾಡಿ ಲಾಸ್ಟಿಗೆ ಸಾಧಿಸಿದೆ, ಬಂತು Google adasense ಬಂತು ನನಗೆ. ಸೊ ಹಂಗಾಗಿ ನೀವು ಯಾರಾದರೂ ಈ ವಿಡಿಯೋ ನೋಡೋರು, ಯೂಟ್ಯೂಬ್ ಮಾಡಬೇಕು ಅಂದ್ಕೊಂಡವರು ದಯವಿಟ್ಟು ಮಾಡಿ. ಮನೇಲಿ ಕುಂತ್ಕೊಂಡು ನಿಮ್ಗೆ ಏನು ಕೈಲಾದಷ್ಟು ಏನು ಮಾಡೋಕ್ಕಾಗುತ್ತೆ ಅದು ಮಾಡಿ. ಜನಗಳಿಗೆ ಇಷ್ಟ ಆಗಬೇಕು, ಆ ಥರ ಕಂಟೆಂಟ್ ಕ್ರಿಯೇಟ್ ಮಾಡಿಕೊಂಡು ಮಾಡಿ. ನಿಮಗೂ ಒಂದಲ್ಲ ಒಂದು ದಿನ ಪ್ರತಿಫಲ ಫಲ ಸಿಕ್ಕೇ ಸಿಗುತ್ತೆ ಪ್ರಯತ್ನ ಪಟ್ಟರೆ. ನೋಡಿ, ನಾನು ಇಷ್ಟು ದಿನ ಪ್ರಯತ್ನ ಪಟ್ಟಿದ್ದಕ್ಕೆ ಇಲ್ಲಿದೆ ನನ್ನ ಪ್ರೂಫು ಅಲ್ವಾ. ಸೊ ಹಂಗಾಗಿ ಏನಾದರೂ ಡೌಟ್ ಇದ್ದರೆ ತಿಳಿಸಿ. ಆಮೇಲೆ Google ಆ್ಯಡ್ಸೆನ್ಸಿಗೆ ನಾವು ಏನೆಲ್ಲ ಕಷ್ಟಪಟ್ಟಿದ್ದೀವಿ ಅಂದರೆ, ನನಗೇನು ಗೊತ್ತಾಗಿಲ್ಲ ಇದು ಯಾವ ಥರ ಅಪ್ಲಿಕೇಶನ್ ಹಾಕಬೇಕು, ಏನು ಹೆಂಗೆ ಅಂತಂದೇಳಿ. ಬಟ್ ನಾನು ಇದ್ದಿದ್ದು ಕಾಯ್ಕೊಂಡಿದ್ದಿದ್ದು ಅಪ್ಲಿಕೇಶನ್ ಓಪನ್ ಆಗುತ್ತೆ, 1000 ಮತ್ತು 4000 ಅದೆಲ್ಲ ಆದಮೇಲೆ ಅಪ್ಲಿಕೇಶನ್ ಓಪನ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಅದು ಓಪನ್ ಆಗಲೇ ಇಲ್ಲ. ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ಕಾಯ್ಕೊಂಡು ಒಂದು ತಿಂಗಳು 2 ತಿಂಗಳು ಕಳೆದ್ಬಿಟ್ಟಿದ್ದೀನಿ. ಆಮೇಲೆ ನಮ್ಮ ಯಜಮಾನ್ರು ಕೇಳಿದರು, ನಿಂದು ಏನಾಯಿತು ಅಂತ ಕೇಳಿದಾಗ, ಹ್ಞೂ ನಡೀತಾ ಇದೆ ನಡೀತಾ ಇದೆ ಅಂತಂದು ಹೇಳಿ. ಅವ್ರು ಇಲ್ದಾಗೇ ನಾನು ವೀಡಿಯೋ ಮಾಡ್ಕೊಂಡು ಹಾಕ್ತಾಯಿದ್ದೆ. ಬಟ್ ಅಂದರೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಹೆಂಗೋ ಒಂದು ಹೇಳಿ ಇದು ಮಾಡಿದಾಗ ತುಂಬ ಸಪೋರ್ಟ್ ಮಾಡಿದರು ನನಗೆ. ಇವಾಗ ಇದು ಕೈಗೆ ಸಿಗೋದಕ್ಕೂ ಅವರೇ ಕಾರಣ.
ಹೆಂಗೋ ನಮ್ಮ ಯಜಮಾನ್ರು ನಾನು ಸ್ವಲ್ಪ ಫ್ರೀಯಾಗಿ ಬಿಟ್ಟಿದ್ದಕ್ಕೆ ವೀಡಿಯೋ ಮಾಡ್ಕೊಂಡಿರೋ ಇದ್ದೀನಿ, ಸರಿ ಹೋಯಿತು ಅಲ್ವಾ? ಇಲ್ಲಾಂದರೆ ಒಬ್ಬೊಬ್ರು ಗಂಡರು ಏನು ಮಾಡ್ತಾರೆ ಅಂದರೆ ವೀಡಿಯೋ ಮಾಡೋಂಗಿಲ್ಲ, ಆ ಥರ ಸಪೋರ್ಟಿಂದ ಕೆಲವ್ರದ್ದು, ಎಲ್ಲರದ್ದು ಅಂತ ಹೇಳ್ತಾ ಇಲ್ಲ, ಕೆಲವರು ಮಾಡೋಕ್ಕೆ ಬಿಡಲ್ಲ, ಸುಮ್ಮನೆ ಬೈತಾರೆ ಮುಖ ತೋರಿಸಿದ್ರೆ, ಈ ಪಬ್ಲಿಕ್ಕು ಸೋಷಿಯಲ್ ಮೀಡಿಯಾ ಸರಿ ಇಲ್ಲ ಹಂಗೆ ಹಿಂಗೆ ಅಂತಂದು. ಸರಿ ಇಲ್ಲ, ಒಳ್ಳೆ ರೀತೀಲಿ ಯೂಸ್ ಮಾಡಿದರೆ ಯಾಕೆ ಸರಿಗಿರಲ್ಲ, ಚೆನ್ನಾಗೇ ಇರುತ್ತೆ ಅಲ್ವಾ? ಟ್ರೋಲು ಅದೆಲ್ಲ ಆಗುತ್ತೆ, ಕೆಟ್ಟ ರೀತೀಲಿ ಮಾಡಿದರೆ ಟ್ರೋಲ್ ಆಗುತ್ತೆ. ನಾವು ಒಳ್ಳೆ ರೀತೀಲಿ ಮಾಡ್ಕೊಂಡು ಹೋದರೆ ಯಾವುದೇ ರೀತೀಲಿ ಟ್ರೋಲ್ ಗೀಲೆಲ್ಲ ಆಗಲ್ಲ. ಸೊ ಹಂಗಾಗಿ ಆರಾಮಾಗಿ ಅಚೀವ್ಮೆಂಟ್ ಮಾಡಿದ್ದೀನಿ. ಇನ್ಮೇಲೆ ಯೂಟ್ಯೂಬರ್ ನಾನು ಆದೆ. ಇದು ಹೇಳ್ಕೊಳ್ಳೋಕ್ಕೆ ಒಂದು ಖುಷಿ ಆಗ್ತಾಯಿದೆ ನನಗೆ. ಇವಾಗ ಏನಂದರೆ ತಿಂಗಳು ತಿಂಗಳು ಸ್ವಲ್ಪ ಡಾಲರ್ಸ್ಗಳು ಮಾಡಿದರೆ $100 ಮಾಡಬೇಕು. ಅದು ಮಾಡಿದರೆ ಸಂಬಳ ಸಿಗುತ್ತೆ ಇನ್ನು ಮುಂದೆ ನಮಗೆ. ಬಂದು ಅಮೌಂಟ್ ಬಂದಿರೋದನ್ನು ನನ್ನ ಮಕ್ಕಳಿಗೆ, ನನಗೆ, ನನ್ನ ಫ್ಯಾಮ್ಲಿಗೆ ಏನಾದರೂ ಆಗುತ್ತಲ್ಲ ಖರ್ಚು. ಒಂದು 4,000 ಅಥವಾ ಒಂದು 5,000 ಬರಲಿ ಸಾಕು, ಜಾಸ್ತಿ ದೊಡ್ಡ ಅಮೌಂಟೆಲ್ಲ ಬೇಡ ನನಗೆ, ಇಷ್ಟು ಸಿಕ್ಕರೆ ಸಾಕು ಅಷ್ಟೇನೇನಿಲ್ಲ ಅಂತ ಫೈನಲ್ ತೊಗೊಂಡ್ರೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಿಜವಾಗ್ಲೂ ತುಂಬ ಸಪೋರ್ಟ್ ಮಾಡಿದ್ದೀರಾ, ನಿಮ್ಮ ನಾನು ಯಾವತ್ತೂ ಮರೆಯಲ್ಲ. ಎಷ್ಟು ಒಳ್ಳೊಳ್ಳೆ ಕಮೆಂಟ್ಸ್ಗಳೆಲ್ಲ ಹಾಕಿದ್ದೀರಾ, ತುಂಬ thank you so much. ನಿಜವಾಗ್ಲೂ ಖುಷಿ ಆಗುತ್ತೆ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಆಶೀರ್ವಾದದಿಂದ Google adasense ಬಂದಿದೆ guys, thank you so much. ಪದೇ ಪದೇ ಇದನ್ನೇ ಹೇಳ್ತಾ ಇದ್ದೀನಿ, ಯಾಕಂದರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗಿದೆ ನನಗೆ, ಅಷ್ಟೊಂದು ಖುಷಿ ಆಗಿದೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇವಳು ನೋಡಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಏನೇನೋ ಹೇಳ್ಬೇಕಂತ ತುಂಬ ಇತ್ತು, ಬಟ್ ಏನು ಹೇಳೋಕ್ಕಾಗ್ತಾ ಇಲ್ಲ. ಇವಳು ತುಂಬ ಒದ್ದಾಡ್ತಾ ಇದ್ದಾಳೆ. ಹೆಂಗೋ ಇನ್ನೂ ಋಷಿಕಾ ಎದ್ದು ಬಂದಿಲ್ಲ, ಅವಳು ಬಂದರೆ ಅಷ್ಟೇ ಇನ್ನು ಕತೆ. ಯಾರಾದರೂ ಯೂಟ್ಯೂಬ್ ಮಾಡ್ತಾ ಇದ್ದರೆ ಬಿಡೋಕ್ಕೆ ಹೋಗಬೇಡಿ ಪ್ಲೀಸ್, ನನಗೋಸ್ಕರ ಅಲ್ಲ ನಿಮಗೋಸ್ಕರನೇ. ಬಿಡೋಕ್ಕೆ ಹೋಗಬೇಡಿ, ಕಂಟಿನ್ಯೂ ಆಗಿ ಸಿಗೋವರೆಗೂ ಬಿಡೋಕ್ಕೆ ಹೋಗಬೇಡಿ. ಒಂದಲ್ಲ ಒಂದು ದಿನ ನೀವು ಅಚೀವ್ಮೆಂಟ್ ಮಾಡೇ ಮಾಡ್ತೀರಾ. ಯಾವುದಾದ್ರು ಕ್ರಿಯೇಟ್ ಮಾಡ್ಬೇಕು ಅನ್ಕೊತೀರಾ, ಬ್ಯೂಟಿ ಟಿಪ್ಸ್ ಆಗಲಿ, ಇಲ್ಲ ಮಕ್ಕಳದ್ದಾಗಲಿ, ಇಲ್ಲಾಂದರೆ ಕುಕ್ಕಿಂದಾಗಲಿ, ಬೇರೆ ಇನ್ನು ಏನಾದರೂ ತುಂಬ ಇದ್ದಾವೆ, ಅದೆಲ್ಲ ನೀವು ಮಾಡ್ಕೋಬೋದು. ಹೊಸದಾಗಿ ಕ್ರಿಯೇಟ್ ಮಾಡಿದರೆ ಬೇಗ ಬೇಗ ಇದಾಗುತ್ತೆ. ಓಕೆ, ಪ್ರಯತ್ನ ಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಕಡೆಯಿಂದ ನಾನು ಅದನ್ನೇ ಹೇಳೋದು ನಿಮಗೆ. ಏನೇ ಮಾಡಿದರೂ ಒಂದು ಸಾರಿ ನೀವೇನಾದರೂ ಅದಕ್ಕೆ ಕೈ ಹಾಕಿದ್ರಿ ಅಂದರೆ ಸಾಧಿಸೋವರೆಗೂ ಕೈ ತೆಗಿಬೇಡಿ ಹಿಂದಕ್ಕೆ. ಎಷ್ಟು ಜನ ಆಡ್ಕೊಂಡ್ರು ಚಿಂತೆ ಇಲ್ಲ, ಏನಾದರೂ ಹಂಗೆ ಅಯ್ಯೋ ಅವಳಿಗೆ ಮಾಡೋಕ್ಕೆ ಕೆಲಸ ಇಲ್ಲ ಅದಕ್ಕೆ ವೀಡಿಯೋ ಮಾಡ್ಕೊಂಡಿರ್ತಾಳೆ, ಏನು ಹೇಳೋರಿಲ್ಲ ಕೇಳೋರಿಲ್ಲ, ಹಾಗೆ ಹಿಂಗೆ ಅಂತಂದು ಎಲ್ಲ ಮಾತುಗಳೆಲ್ಲ ಮಾತಾಡ್ತಾರೆ. ಬಟ್ ಅವರೇನು ಯಾರೂ ತಂದು ಹಾಕಲ್ಲ, ಗೊತ್ತಾಯ್ತಾ? ಅದೇನು ಗಡಿಗೆ ಬಾಯಿ ಮುಚ್ಬೋದು, ಜನರ ಬಾಯಿ ಮುಚ್ಚೋಕ್ಕಾಗಲ್ಲ ಅಂತಂದೇಳಿ ಒಂದು ಗಾದೆನೇ ಇದೆ. ಸೊ ಹಂಗಾಗಿ ನೆಕ್ಸ್ಟ್ ಒದ್ದಾಡ್ತವ್ರು. ಅದಕ್ಕೆ ಆಡ್ಕೊಳ್ಳೋರು ಆಡ್ಕೊತಾರೆ, ನಾವು ಬೆಳೀತಾ ಇರ್ಬೇಕು ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ನಾನು ಇವಾಗಿಂದಲ್ಲ, ನನ್ನ ಮೊದಲಿಂದನೂ ಅಷ್ಟೇ. ಅನ್ಕೊಳ್ಳೋರ ಅಂದ್ಕೊಳ್ಳಿ, ನನ್ನ ಪಾಡಿಗೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ ಅಷ್ಟೇ. ಒಂದಲ್ಲ ಒಂದಿನ ಗೊತ್ತಾಗುತ್ತೆ ನಮ್ಮ ಬೆಲೆ ಅನ್ನೋದೇ ಒಂದು ಸಾಧಿಸಿದರೆ ಮಾತ್ರ. ಆಮೇಲೆ ಓ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಏನಾದರೂ ನಾವು ಏನು ಮಾಡೋಕ್ಕೆ ಹೋಗಿಲ್ಲ, ಸುಮ್ಮನೆ ಕ್ಯಾಜುವಲಾಗಿ ಹಿಂಗೆ ಮಾಡ್ತಾ ಇದ್ದರೆ ಅವರಿಗೆ ಇನ್ನೂ ಈಸಿ ಆಗುತ್ತೆ ನಮ್ಮನ್ನು ಆಡ್ಕೊಳ್ಳೋಕ್ಕೆ ಅಲ್ವಾ? ನಾವು ಆ ಥರ ಚಾನ್ಸ್ ಕೊಡಬಾರ್ದು ಅವ್ರಿಗೆ. ಅದಕ್ಕೆ ಅವ್ರ ಎದುರುಗಡೆನೇ ಆಡ್ಕೊಂಡವ್ರ ಎದುರುಗಡೆನೇ ಎದ್ದು ನಿಂದಿರ್ಬೇಕಷ್ಟೇ, ಇನ್ನೇನಿಲ್ಲ ಅಲ್ಲಮ್ಮ. ನೆಕ್ಸ್ಟು ನನ್ನ ಮಗಳು ಋತಿಕ ಯೂಟ್ಯೂಬರ್ ಆಗ್ತಾಳೆ ನೋಡಿ, ಅವ್ರಿಗೆ ಸಹ ಬಂದ್ ಮಾಡಿ. ಅಲ್ಲ ನೋಡು, ಆಯ್ ಮಾಡು, ಆಯ್ ಅನ್, ಆಯ್ ಆಯ್ ಅನ್ ಅನು ಆಯ್ ಆಯ್. ಕೈ ಎತ್ತುತ್ತಾ ಇದ್ದಾಳೆ, ಬಾಯ್ ಎಲ್ಲ ಮಾಡ್ತಾಳೆ. ಹಾಂ ಆಯ್, ಇಲ್ಲ ಆಯ್ ಕಂದ ಆಯ್. ಓಕೆ, ಜನ ಹಂಗೆ ಅನ್ಕೊತಾರೆ ಹಿಂಗೆ ಅನ್ಕೊತಾರೆ ಅಂತಂದೇಳಿ ಇದನ್ನ ಇದು ಮಾಡಬೇಡಿ. ಏನು ಕೆಟ್ಟ ಕೆಲಸ ಮಾಡಿದರೆ ಜನಗಳಿಗೆ ಹೆದ್ರ್ಕೋಬೇಕು ಅಲ್ವಾ? ಕೆಟ್ಟತನ ಮಾಡಿಲ್ಲ ಅಂದರೆ ಯಾಕೆ ಹೆದ್ರ್ಕೋಬೇಕು? ಅಷ್ಟೇ. ಓಕೆ, thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Google adasense ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಅಷ್ಟೊಂದು ಗೊತ್ತಿಲ್ಲ, ನಮ್ಮ ಯಜಮಾನ್ರಿಗೆ ಗೊತ್ತು. ಬಟ್ ಅವರು ವೀಡಿಯೋ ಮಾಡೋಕ್ಕೆ ಬರಲ್ಲ ಏನಿಲ್ಲ, ಅವ್ರಿಗೆ ಹೆಂಗಾದ್ರೂ ಮಾಡಿ ಹೇಳಿ ವೀಡಿಯೋ ಮಾಡಿಸ್ತೀನಿ ಅವ್ರ ಕಡೆಯಿಂದ. ಇಲ್ಲಾಂದರೆ ತುಂಬ ಜನ ವೀಡಿಯೋ ಮಾಡಿರ್ತಾರೆ, ಅವ್ರದ್ದು ನೋಡ್ಬೋದು. ಏನಾದರೂ ನನ್ನನ್ನೇ ಕೇಳ್ಬೇಕು ಅನ್ಕೊಂಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. Okay, thank you. ಏ ಇರು ಇರು.